ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ 15ನೇ ತಾರೀಕು. ಡಯಟ್ ಶುರು ಮಾಡಿ 16 ಡೇ 16. ಹೇಗಿರುತ್ತೆ ಇವತ್ತಿನ ರುಟೀನ್ ಅಂತ ನೋಡೋಣ. ಯಾಕಂದರೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಲ್ವ, ಅದರದ್ದು ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಹಂಚ್ಕೋತೀನಿ ಇವತ್ತಿನ ದಿನ. ಬನ್ನಿ ಹಾಗಿದ್ರೆ ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ನಮ್ಮ ಮನೆಯವರು ಎಷ್ಟು ಗಂಟೆ ಆಗಿದೆ ಅಂತ ನೋಡಬಹುದು, 11 ಗಂಟೆ ಆಗಿದೆ. ಡ್ಯೂಟಿ ಮುಗಿಸ್ಕೊಬಂದು ನಾಳೆ ಶನಿವಾರ ದೇವ್ರಿಗೆ ಹಾರ ಮಾಡಬೇಕು ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ಫುಲ್ಲು ಕಟ್ಕೋತಾ ಇದ್ದಾರೆ, ಹೂವು ಎಲ್ಲ ಪೋಣಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಒಂಥರ ಖುಷಿ. ಸೊ ಅಂತೂ ಇಂತೂ ಶನಿವಾರ ಆಯಿತು. ಇವತ್ತಿಂದು ನನ್ನ ರೊಟೀನ್ ತಿಳಿಸ್ಕೊಡ್ತೀನಿ. ಸೊ ಶುಕ್ರವಾರದಿಂದನೇ ನನ್ನ ಒಂದು ರೊಟೀನ್ನ ಚೇಂಜ್ ಮಾಡ್ಕೊಂಡಿದ್ದೆ ಊಟದಲ್ಲಿ. ಸೊ ಏನೂ ಆಗಿರಲಿಲ್ಲ ಶುಕ್ರವಾರ. ಬಟ್ ಶನಿವಾರದ ದಿನ ಎದ್ದ ತಕ್ಷಣ ಒಂದು ಲೋಟ ನೀರು, ಬಾದಾಮಿ ಏನು ತಿನ್ನಲಿಲ್ಲ ಇವತ್ತು. ಹಾಗೆ ಒಂದು 3 ಸೀಬೆ ಹಣ್ಣನ್ನು ಕಟ್ ಮಾಡಿ ಸ್ವಲ್ಪ ಉಪ್ಪು ಮೆಣಸು ಹಾಕಿ 10:30 ಅಷ್ಟರಲ್ಲಿ ತಿಂದೆ. ಟೈಮಿಂಗ್ಸ್ ಏನು ನಾನು ಚೇಂಜ್ ಮಾಡಿಲ್ಲ. ತಿಂಡಿ ಮಾತ್ರ ನಾನು ಲೈಟಾಗಿ ತಿನ್ನೋದ್ರಿಂದ 10:30 11 ಗಂಟೆ ಅಷ್ಟರಲ್ಲಿ ತಿಂತಾಯಿದ್ದೀನಿ. ಊಟ ಕರೆಕ್ಟಾಗಿ 1:30ಗೆ ತಿಂತೀನಿ. ಹಾಗೆ ರಾತ್ರಿ ಇದು 7 ಗಂಟೆ ಕರೆಕ್ಟಾಗಿ ತಿಂತೀನಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಕ್ವಾಂಟಿಟಿ ಸ್ವಲ್ಪ ತಿಂದು ಪ್ರೋಟೀನ್ ಜಾಸ್ತಿ ತಿಂತಿರೋದ್ರಿಂದ ನನ್ನ ದೇಹಕ್ಕೆ ಯಾವ ರೀತಿ ಮ್ಯಾಚ್ ಆಗ್ತಿದೆ ಅಂತ ಹೇಳ್ತೀನಿ. ಸೊ ಮಧ್ಯಾಹ್ನದ ಅಡುಗೆಗೆ ಅಂತ ಅಂದ್ಬಿಟ್ಟು ನಾನು ಸೋಯಾ ಚಂಕ್ಸ್ ಬಳಸಿ ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಪೂಜೆ ಮಾಡ್ತಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ದೇವರು. ಶನಿವಾರ ಅಂತೂ ನಾವು ರಾಮನ ಕತೆ ಓದೇ ಓದ್ತೀವಿ, ನಮ್ಮ ಮನೆಯವರು ಓದ್ತಾರೆ. ಸೊ ನಾನು ಮಧ್ಯಾಹ್ನದ ಅಡುಗೆಗೋಸ್ಕರ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಸೈಡು ಸಾಂಬಾರಿಗೆ ಅಂತ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಸೈಡು ಸೋಯಾನ ಬಿಸಿನೀರೊಳಗಡೆ, ಸೋಯಾ ಚಂಕ್ಸ್ನ ಬಿಸಿನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ಫೈಬರು ಹಾಗೆ ಪ್ರೋಟೀನು ಜಾಸ್ತಿ ಇರುತ್ತೆ ಸೋಯಾ ಚಂಕ್ಸಲ್ಲಿ. ನನಗೆ ನಾರ್ಮಲ್ಲಾಗಿ ಪಲಾವು, ರೈಸು ಹಾಗೆ ಅದರಲ್ಲಿ ಗ್ರೇವಿ ಅವೆಲ್ಲ ಮಾಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ಈ ಥರ ಒಂದು ಕಟ್ಲೇಟು ಡ್ರೈ ಆಗಿ ಅದರಲ್ಲಿ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ಈ ಮಧ್ಯಾಹ್ನದ ಅಡುಗೆಗೆ ಅದರಲ್ಲಿ ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಸಹ ನೀರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ ಅಡುಗೆಗೆ. ಕರೆಕ್ಟಾಗಿ 1 ಗಂಟೆ ಅಷ್ಟರಲ್ಲಿ ಊಟ ತಿನ್ನಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ಮೂರೇ ಮೂರು ಒಂದು ಸೀಬೆಹಣ್ಣು ನಮ್ಮ ಹೊಟ್ಟೆಗೆ ಸಾಕಾಗತ್ತಾ ಅಲ್ವಾ. ಇವಾಗ ಸೋಯಾ ಚಂಕ್ಸ್ನ ಯಾವ ರೀತಿ ಕಟ್ಲೆಟ್ನ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಈ ಥರ ನೀರಿಗೆ ಹಾಕಿರ್ತೀವಲ್ವ, ಬಿಸಿನೀರಿಗೆ ಅದು ಫುಲ್ಲು ಕುರ್ದಿರತ್ತೆ. ಇವಾಗ ತಣ್ಣೀರು ಅದ್ರ ಮೇಲೆ ಇಟ್ಕೊಂಡು ನೀಟಾಗಿ ನೀರೆಲ್ಲ ಹಿಂಡ್ಕೋಬೇಕು. ಹಿಂಡ್ಕೊಂಡು ಒಂದು ಪಾತ್ರೆಗೆ ಹಾಕೊಳ್ಳಿ. ಅದರಲ್ಲಿರುವ ಒಂದು ಗಲೀಜಂಶ ಅಥವಾ ಅದರಲ್ಲಿರೋದು ಎಲ್ಲ ಹೋಗಬೇಕು ಈಚೆಗೆ. ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಳ್ಳಿ.
ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಹಿಂಡಿರುವಂತಹ ಸೋಯಾ ಚಂಕ್ಸ್ನ ಅದರೊಳಗೆ ಹಾಕಿ ತರ್ತರಿಯಾಗಿ ನೀವು ಇದನ್ನು ರುಬ್ಕೋಬೇಕು. ಯಾವುದೇ ರೀತಿ ನೀರನ್ನು ಹಾಕಬೇಡಿ, ಈ ಥರ ಉದುದ್ರವಾಗಿ ಇರಲಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ತಟ್ಟೆಗೆ ಒಂದು ಈರುಳ್ಳಿ ಹೆಚ್ಚಾಕೊಂಡಿದ್ದೀನಿ. ಹಾಗೆ ಇದು ರುಬ್ಬಿರುವಂತಹ ಮಿಶ್ರಣ ಹಾಕೋತೀನಿ. ಮೊದಲೇ ಪೇಸ್ಟು ರುಬ್ಕೊಂಡಿದ್ದೆ. ಮಾಮೂಲಿ ಚಟ್ನಿಗೆ ಏನೇನು ಹಾಕ್ತೀರೋ ಆ ರೀತಿ, ಅಂದರೆ ಕೊತ್ತಂಬರಿ, ಹಾಗೆ ಕಡಲೆ, ಹುರ್ಗಡ್ಲೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ ಇದಿಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ರುಬ್ಬಿರುವಂತಹ ಸೋಯಾ ಚಂಕ್ಸು ಇದಿಷ್ಟು ಹಾಕ್ಕೊಂಡು ನೀವು ನೀಟಾಗಿ ಮಿಕ್ಸ್ ಮಾಡಿ ಕಟ್ಲೆಟ್ ಥರ ಬೇಯಿಸೋ ಅಂಥದ್ದು. ಸೊ ತುಂಬ ಸಿಂಪಲ್ಲು, ಟೇಸ್ಟಿಯಾಗಿರುತ್ತೆ, ನಿಧಾನಕ್ಕೆ ತಿನ್ನಬಹುದು. ಒನ್ ಆಫ್ my favourite ಅಂತಲೇ ಹೇಳ್ಬಹುದು. ಇದಿಲ್ಲ ನೀವು ಮುದ್ದೆನೇ ತಿಂತೀವಿ ಅಂತ ಅಂದರೂ ತಿನ್ನಬಹುದು. ಸೊ ನನಗೆ ನನ್ನ ಇಂಟೆನ್ಷನ್ ಏನು ಅಂತ ಅಂದರೆ, ಸೊ ತಿನ್ನೋದೇ ತಿಂದು ಬೇಜಾರಾಗಿರುತ್ತೆ. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ, ನನಗೂ ಪರವಾಗಿಲ್ಲ ಇದು ತಿಂದಿದ್ದೀನಿ, ತಡ್ಕೊಂಡಿರಬಹುದು ಅಂತ ಒಂದು ಅನ್ನಿಸ್ಲಿ ಅಂತ ನಾನು ಇದು ಮಾಡೋದು. ಸ್ವಲ್ಪ ಕಡಲೆ ಹಿಟ್ಟು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಿಷ್ಟನ್ನು ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋ ಅಂಥದ್ದು. ನೀರೆಲ್ಲ ಮಿಕ್ಸ್ ಮಾಡಬೇಡಿ, ಅದೇ ಕರೆಕ್ಟಾಗಿ ಆಗತ್ತೆ. ಒಂದು ತಿಕ್ಕಾಗಿ ಕಲಸಿ ತುಂಬಾ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಅದಕ್ಕೆ ಇದರಲ್ಲೇ ನಿಮ್ಗೆ ರೆಸಿಪಿನೂ ಸಹ ತೋರಿಸ್ಬಿಟ್ಟಿದ್ದೀನಿ. ತುಂಬ ಸಿಂಪಲ್ಲು. ಅದನ್ನು ಯಾವ ಶೇಪಿಗೆ ಬೇಕು, ರೌಂಡ್ ಬೇಕಾ, ಬಾಕ್ಸ್ ಬೇಕಾ, ಯಾವುದು ಬೇಕು ತುಂಬ ತೆಳ್ಳಗೆ ಇದು ಮಾಡಿ ಇದನ್ನು ಡೈರೆಕ್ಟು ತವ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸೋ ಅಂಥದ್ದು. ಸೊ ಈ ರೆಸಿಪಿ ನೋಡ್ತಾನೆ ಇವಾಗ ನನ್ನ ಒಂದು ಎಕ್ಸ್ಪೀರಿಯೆನ್ಸು ಹೇಳ್ತಾ ಹೋಗ್ತೀನಿ, ಬನ್ನಿ. ನಿನ್ನೆ ದಿನ ಬೆಳಿಗ್ಗೆ ಏನು ವಾಕಿಂಗ್ ಹೋಗಲಿ, ಮನೇಲಿ ಎಕ್ಸಸೈಸು ಮಾಡಲಿಲ್ಲ. ಶನಿವಾರ ಭಾನುವಾರ ಯೋಗಕ್ಕೆ ರಜೆ ಇರುತ್ತೆ. ಮತ್ತು ಇನ್ನೇನು ಮಾಡಿದ್ರಿ ಆ್ಯಕ್ಟಿವ್ ಆಗಿರೋದಕ್ಕೆ ಎಕ್ಸಸೈಸ್ ವಾಕ್ ಅಂತ ಕೇಳೋದಾದರೆ, ನಾನು ಮಾಡಿದ್ದು ಜಸ್ಟು ಸಿಂಪಲ್ ಸಾಯಂಕಾಲ ವಾಕಿಂಗ್ ಹೋಗಿದ್ದೆ. ಅಲ್ಲಿ ಒಂದು 3000 ಕಂಪ್ಲೀಟ್ ಮಾಡಿದೆ ಸ್ಟೆಪ್ಸ್ನ. ಹಾಗೆ ದೇವಸ್ಥಾನ ಅಂತೆ, ಹಾಗೆ ಸ್ವಲ್ಪ ವಾಕಿಂಗ್ ಅಂತೆ, ಅದು ಇದು ಕೆಲಸ ಎಲ್ಲ ಸೇರಿ ಒಂದು ಇವತ್ತು ಟೋಟಲಿ 5200 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಪರವಾಗಿಲ್ಲ. ನನ್ನ ಇಂಟೆನ್ಷನ್ನು ವಾರದಲ್ಲಿ ಒಂದಿನನಾದರೂ ತಿನ್ನೋದಕ್ಕೆ ಪ್ರಿಫರೆನ್ಸ್ ಕೊಡಲಿಲ್ಲ, ಹೊಟ್ಟೆ ತುಂಬ ನಾನು ಇಷ್ಟಪಟ್ಟಿದ್ದು ಅಂತ ಅಂದೇ ಇದ್ರೂ ವಾಕು ಎಕ್ಸಸೈಸಲ್ಲಿ ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ ಅನ್ನೋದು ನನ್ನ ಇಂಟೆನ್ಷನ್ನು. ಯಾಕಂದರೆ ಊಟದಲ್ಲಿ ಚೀಟಿಂಗ್ ಮಾಡೋಂಗಿಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ದೀನಿ. ನನಗೂ ಒಂದು ಸ್ವಲ್ಪ ತಲೆಯಲ್ಲಿದೆ, ಇಲ್ಲ ಇಷ್ಟು ವೆಯ್ಟನ್ನ ನಾನು ರೆಡ್ಯೂಸ್ ಮಾಡಬೇಕು ಇಷ್ಟು ಟೈಮಲ್ಲಿ ಅಂತ. ಕೇವಲ ಇನ್ನು 14 ದಿನಗಳು ಉಳಿದಿದೆ. ಒಂದು ಮಂತ್ ಚಾಲೆಂಜ್ ನಾನು ತಗೊಂಡಿದ್ದು. ಆಲ್ರೆಡಿ ಇವತ್ತು 16 ಡೇ ಆಗಿದೆ. ಇನ್ನು 14 ಡೇಯಲ್ಲಿ ಎಷ್ಟು ವೆಯ್ಟ್ ಲಾಸ್ ಮಾಡೋಕ್ಕಾಗತ್ತೆ? ಇವಾಗ 3 kgs weight loss ಮಾಡಿದ್ದೀನಿ. ಇನ್ನೂ ಒಂದು ಅಟ್ಲೀಸ್ಟ್ 3 ಆದರೂ ಮಾಡಬೇಕಲ್ವಾ? ಅದಕ್ಕೋಸ್ಕರ ನಾನು ಎಫರ್ಟ್ ಆಗ್ತಾ ಇರೋದು. ಆದ್ದರಿಂದ ಆದಷ್ಟು ನಾನು ತಿನ್ನೋದೇ ತಿನ್ನಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರ ಬಾಡಿ ಒಂಥರ ಇರುತ್ತೆ. ಸೊ ಆದಷ್ಟು ನೋಡಿ ಮಾಡಿ. ಆದ್ದರಿಂದ ನಿಮ್ಗೆ ಹೇಳೋ ಅಂಥದ್ದು ವೆಯ್ಟ್ನ ಅಲ್ಲಲ್ಲೇ ಚೆಕ್ ಮಾಡ್ತಾಯಿರಿ ಅಂತ. ಇವಾಗ ಒಂದು ವಾರ ಪೂರ್ತಿ ನೀವು ಇವತ್ತು ಚೆಕ್ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ. ಒಂದು ವಾರ ಪೂರ್ತಿ ಅದೇ ಡಯಟ್ನ ಫಾಲೋ ಮಾಡಿ ನೆಕ್ಸ್ಟ್ ಚೆಕ್ ಮಾಡ್ತೀರಾ. ಆವಾಗ ಒಂಚೂರು ಕಮ್ಮಿ ಆಗಿಲ್ಲ ವೆಯ್ಟ್ ಅಂತ ಅಂದಾಗ ನಮಗೆ ಅಲ್ವಾ ಬೇಜಾರಾಗೋದು. ನಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ, ಯಾವುದನ್ನ ತಿನ್ನಬೇಕು, ಯಾವುದನ್ನ ಬಿಡಬೇಕು, ಯಾವುದರಿಂದ ದಪ್ಪ ಆಗ್ತಿದ್ದೀನಿ, ಇದು ನಮ್ಮ ಬಾಡಿಗೆ ಸೆಟ್ ಆಗ್ತಿದೆಯಾ ಇಲ್ವಾ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ. ನೀವು ಅಟ್ಲೀಸ್ಟ್ ಒಂದಿನ ಬಿಟ್ಟು ಒಂದಿನ ವೆಯ್ಟ್ ಚೆಕ್ ಮಾಡ್ತಾಯಿದ್ರೆ ಅದು ಆದಷ್ಟು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಲೈಟಾಗಿರುವಂತಹ ಒಂದು ಡ್ರೆಸ್ನ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನೀರನ್ನು ಕುಡ್ದಿರಬಾರ್ದು. ಸೊ ಅದು ಪರ್ಫೆಕ್ಟ್ ಚೆಕ್ ಅಂತಲೇ ಹೇಳ್ಬಹುದು. ಹಾಗೆ ಕಟ್ಲೆಟ್ ಎಲ್ಲ ರೆಡಿ ಮಾಡಿಕೊಂಡು ಈ 12 ಕಟ್ಲೆಟ್ ಅಷ್ಟನ್ನೇ ನಾನು ಮಧ್ಯಾಹ್ನದ ಊಟಕ್ಕೋಸ್ಕರ 1 ಗಂಟೆಯಲ್ಲಿ ನಾನು ತಿಂದಿರೋ ಅಂಥದ್ದು. ಇವಾಗ ನಿಮಗೆ ಅರ್ಥ ಆಯಿತು ಅಂತ ಅನಿಸುತ್ತೆ, ಮೊದಲಿನ ಊಟಕ್ಕೂ ಈಗಿನ ಊಟಕ್ಕೂ ಎಷ್ಟು ವ್ಯತ್ಯಾಸ ಆಗಿದೆ ಅಂತ. ಪರವಾಗಿಲ್ಲ, ಮೊದಲು ಒಂಥರ ಸೊಪ್ಪು, ತರಕಾರಿ, ಪಲ್ಯ ಅಥವಾ ಸಲಾಡು, ರೊಟ್ಟಿ, ಚಪಾತಿ, ಹಾಗೆ ಮುದ್ದೆ ಆ ಥರ ಇರ್ತಿತ್ತು. ರೈಸು ಸಂಜೆ ತನಕ ಇರ್ತಿದ್ದೆ ತಿನ್ಕೊಂಡು, ತುಂಬ ಹೊಟ್ಟೆ ತುಂಬ್ದಂಗೆ ಫೀಲ್ ಇತ್ತು. ಬಟ್ ಈಗ ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ತಿನ್ನಬಹುದು, ಏನಿಲ್ಲ, ಬಟ್ ನನಗೆ ಸ್ಯಾಟಿಸ್ಫೈ ಆಗೋದಿಲ್ಲ. ಆದ್ದರಿಂದ ಮಧ್ಯ ಮಧ್ಯಾಹ್ನ ನನಗೆ ತಿನ್ನೋದಕ್ಕೂ ಇಷ್ಟ ಆಗೋದಿಲ್ಲ. ಬಟ್ ಫ್ರೂಟು, ಸೌತೆಕಾಯಿ, ಕ್ಯಾರೆಟು ಅಂದರೆ ಓಕೆ, ಹೊಟ್ಟೆ ಹಸ್ದಾಗ. ಬೇರೆ ಎಲ್ಲ ತಿನ್ನಬೇಕು ಅಂದರೆ ಇಷ್ಟ ಆಗೋದಿಲ್ಲ. ಹಾಗೆ ಒಂದು 5 ಗಂಟೆ ಅಷ್ಟರಲ್ಲಿ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ನಾನು ವಾಕ್ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಮುಗಿಸ್ಕೊಂಡು ಅಲ್ಲಿಂದ ಚಂದು ಮನೆಗೆ ಹೋದೆ. ಸೊ ಅಲ್ಲಿ ನನಗೋಸ್ಕರ ಅಂತ ಅಂದ್ಕೊಂಡೆ ನಾನು ಚಪಾತಿ, ಇದಕ್ಕೆ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಕ್ಯಾರೆಟು, ಈರುಳ್ಳಿ ಮತ್ತು ಬೀಟ್ರೋಟು ಎಲ್ಲ ಫ್ರೈ ಮಾಡಿಕೊಂಡು ತುಪ್ಪದಲ್ಲಿ ಅದನ್ನೇ ಆ ಒಂದು ಹಿಟ್ಟಿಗೆ ಮಿಕ್ಸ್ ಮಾಡಿ ಅದನ್ನು ರೊಟ್ಟಿ ಥರ ಮಾಡಿಕೊಂಡು ತುಪ್ಪ ಹಾಗೆ ಉಪ್ಪು ಸಾಂಬಾರು ಖಾರ ಹಾಕ್ಕೊಂಡು ಅರ್ಧ ಸೌತೆಕಾಯಿ 2 ಅದು ರೊಟ್ಟಿನ ತಿಂದೆ. ತಿನ್ಕೊಂಡು ಅಲ್ಲಿಂದ ಬಂದ್ವಿ 10 ಗಂಟೆ ಅಷ್ಟರಲ್ಲಿ. ಅವ್ರಿಗೆ ಅಂತ ಪಲಾವ್ ಮಾಡಿದ್ದೆ, ಸೊ ನಾನೇನು ತಿನ್ನಲಿಲ್ಲ.
ಇವಾಗ ಒಂದು ಮೇಯ್ನ್ ಏನು ಅಂತ ಅಂದರೆ, ರಾತ್ರಿ ನಾನು 9:30 ಆದಷ್ಟು 10 ಗಂಟೆ ಅಷ್ಟರಲ್ಲಿ ಮಲ್ಕೊಬಿಟ್ರೆ ಹೊಟ್ಟೆ ಹಶ್ವಾಗೋದಿಲ್ಲ. ಯಾಕಂದರೆ 7, 7:30 ಅಷ್ಟರಲ್ಲಿ ತಿಂದಿರ್ತೀವಲ್ವ. ಅದು ಬಿಟ್ಟು ನಾವು 11, 11:30 ತನಕ ಎಚ್ಚರವಾಗಿದ್ಬಿಟ್ರೆ ಏನಾಗತ್ತೆ ಅಂದರೆ ನಮಗೆ ಹೊಟ್ಟೆ ಹಶ್ವು ಶುರುವಾಗ್ಬಿಡತ್ತೆ, ಹಾಗೆ ಸುಸ್ತಾಗೋ ಅಂಥದ್ದು. ಇವಾಗ ಅದ್ರ ನಾಳೆಗೆ ನಾನು ಬೇಗ ಎದ್ದೊಳ್ಬೇಕಲ್ವ, ಸೊ ತುಂಬ ಸುಸ್ತಾಗತ್ತೆ, ತಡೆಯೋಕ್ಕಾಗೋದಿಲ್ಲ. ಆವಾಗ ನಾವು ಇಲ್ಲಿಗೆ ಸ್ಕಿಪ್ ಮಾಡಿಬಿಡೋಣ, ಅಯ್ಯೋ ಬೇಡ ನಮ್ಗೆ ತಡೆಯೋಕ್ಕಾಗ್ತಿಲ್ಲ, ಏನಾದ್ರು ತಿನ್ಬಿಡೋಣ ಅಂತ ಮನಸ್ಸು ಆಚೀಚೆ ಹೋಗ್ಬಿಡತ್ತೆ. ಆದ್ದರಿಂದ ನಿದ್ದೆನೂ ಸಹ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಓಕೆ, ಬಟ್ ಈ ಟೈಮಲ್ಲಿ ನೀವು ಕಂಡೀಷನಾಗಿ ಡಯಟ್ ಮಾಡ್ತಿದ್ದೀರಾ ಅನ್ನೋ ಟೈಮಲ್ಲಿ ಊಟದ ಜೊತೆಗೆ ನಿದ್ದೆ ಕರೆಕ್ಟಾಗಿರಬೇಕು, ನಿದ್ದೆ ಜೊತೆಗೆ ನೀರು ಕುಡಿಯೋದು ಕರೆಕ್ಟಾಗಿರಬೇಕು. ಯಾಕಂದರೆ ನೀರು ಕರೆಕ್ಟಾಗಿ ಕುಡ್ದಿಲ್ಲ ಅಂತ ಅಂದರೆ ಅದು ಡೈಜೆಷನ್ ಆಗಲ್ಲ, ಮತ್ತು ಬೇಗ ಸುಸ್ತಾಗ್ತಾ ಇರತ್ತೆ. ನಮ್ಮ ಹತ್ರ ಒಂಥರ ಇಮ್ಯುನಿಟಿ ಬೂಸ್ಟ್ ಅಂತೀವಲ್ಲ, ಆ ಥರ ಇರೋದಕ್ಕೆ ಆಗೋದಿಲ್ಲ, ಪವರ್ ಅಂತಲೇ ಬರೋದಿಲ್ಲ. ಎಲ್ಲ ಥರ ಎಕ್ಸ್ಪೀರಿಯನ್ಸು ಆಗಿದೆ. ಇವತ್ತಿನ ದಿನ ಸಿಂಪಲಾಗಿ ಈ ರೀತಿ ಇತ್ತು. ಸೊ ಓಕೆ, ನಾಳೆ ಸಿಗ್ತೀನಿ. ಬಾಯ್.